Hello everyone, welcome back to my daily cooking vlogs. ಇವತ್ತು ಗುರುವಾರದ ದಿನದ ಕುಕ್ಕಿಂಗ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಗುರುವಾರದ ದಿನ ಸ್ಕೂಲ್ಸ್ಗೆಲ್ಲ ರಜೆ ಕೊಟ್ಟಿದ್ದರು, ಕಾರಣ ತುಂಬ ಮಳೆ ಬರ್ತಾಯಿದೆ ಅನ್ನೋ ಕಾರಣದಿಂದ. ಹಾಗಾಗಿ ರಜೆ ಇರೋ ದಿನ ನಮ್ಮ ಮನೆಯಲ್ಲಿ ನಾನು ಖಾಯಮಾಗಿ ಉಪ್ಪಿಟ್ಟು ಮಾಡಿಬಿಡ್ತೀನಿ. ಏಕೆಂದರೆ ಸ್ಕೂಲಿಗೆ ಉಪ್ಪಿಟ್ಟು ತೊಗೊಂಡು ಹೋಗಲ್ಲ, ಹಾಕಿ ಕಳಿಸಿದ್ರು ಒಂದು ಎರಡು ತುತ್ತು ತಿಂತಾನೆ, ಇನ್ನು ಮಿಕ್ಕಿದೆಲ್ಲ ಹಾಗೆ ತೊಗೊಬರ್ತಾನೆ. ಉಪ್ಪಿಟ್ಟು ಅಂದರೆ ಮಕ್ಳಿಗೇ ಅಷ್ಟೇ, ಬಿಸಿ ಇದ್ದಾಗಲೇ ತಿಂದ್ಬಿಡ್ಬೇಕು, ಆವಾಗಷ್ಟೇ ಚೆನ್ನಾಗಿರುತ್ತೆ ಅಲ್ವಾ. ಹಾಗಾಗಿ ಇವತ್ತಿನ ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. 3/4 ಕಪ್ ಆಗುವಷ್ಟು ಉಪ್ಪಿಟ್ಟಿನ ರವೆ, ಅದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಬನ್ಸಿ ರವೆನ ಸೇರಿಸಿ ನೀಟಾಗಿ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಸಪ್ರೇಟಾಗಿ ಇನ್ನೊಂದು ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಒಂದು 2 ಚಮಚ ಆಗುವಷ್ಟು ಕರಿಬೇವಿನ ಸೊಪ್ಪಿನ ಪುಡಿ ಮತ್ತು ಹಸಿರು ಮೆಣಸಿನ್ಕಾಯಿ ಒಂದು 4ರಿಂದ 5 ಆಗುವಷ್ಟು ಸ್ಲಿಟ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸ್ವಲ್ಪ ಗರಿ ಗರಿ ಆಗಬೇಕು. ಹಾಗೆಯೇ ಎಣ್ಣೆಯಲ್ಲಿ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಅದ್ರ ಖಾರ ಬಿಟ್ಕೊಂಡಾಗ ಚೆನ್ನಾಗಿ ನಮಗೆ ಟೇಸ್ಟಿಯಾಗಿ ಅನಿಸುತ್ತೆ ಉಪ್ಪಿಟ್ಟು. ಹಸಿಮೆಣಸಿನ್ಕಾಯಿ ಮೇಲೆಲ್ಲ ನೋಡಿ ಈ ರೀತಿ ವೈಟ್ ವೈಟ್ ಸ್ಪಾಟ್ಸ್ ಬಂದಿದೆ. ಹಸಿಮೆಣಸಿನ್ಕಾಯಿ ಸಹ ಫ್ರೈ ಆಗಿದೆ. ಕಡಲೆಬೇಳೆ, ಉದ್ದಿನಬೇಳೆನೂ ಸಹ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಿದೆ. ಇವಾಗ ಇದಕ್ಕೆ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ನಾರ್ಮಲಾಗಿ ಬನ್ಸಿ ರವೆ ಉಪ್ಪಿಟ್ಟಿಗೆ ನಾನು ತರಕಾರಿ ಎಲ್ಲ ಮಿಕ್ಸ್ ಮಾಡ್ತೀನಿ. ಆದರೆ ಇಲ್ಲಿ ಉಪ್ಪಿಟ್ಟಿನ ರವೆ ಹಾಕಿ ಮಾಡ್ತಾ ಇರೋದ್ರಿಂದ ಬರೀ ಕ್ಯಾರೆಟ್ನ ಹಾಕ್ತಾ ಇದ್ದೀನಿ. ಕ್ಯಾರೆಟ್ ಹಾಕದೆ ಹೋದ್ರೂ ನಡೆಯುತ್ತೆ, ಕ್ಯಾರೆಟ್ ಹಾಕಲೇಬೇಕು ಅಂತೇನಿಲ್ಲ. ಆದರೆ ಈರುಳ್ಳಿ ಮಾತ್ರ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 5ರಿಂದ 6 ಈರುಳ್ಳಿನ ಸೇರಿಸಿದ್ದೀನಿ. ಅಂದರೆ ಸಣ್ಣ ಸಣ್ಣ ಈರುಳ್ಳಿ, ತುಂಬ ದೊಡ್ಡ ದೊಡ್ಡದಲ್ಲ. ತುಂಬ ದೊಡ್ಡ ದೊಡ್ಡದಾದರೆ ಒಂದು 3ರಿಂದ 4 ಈರುಳ್ಳಿನ ಹಾಕ್ಕೊಳ್ಳಿ. ಉದ್ದುದಕ್ಕೆ ಸ್ಲೈಸ್ ಮಾಡಿ ಹಾಕ್ಕೊಳ್ಳಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ಕ್ಯಾರೆಟನ್ನು ಸಣ್ಣ ಸಣ್ಣದಾಗಿ ಹೇಗೆ ಇದ್ರೂ ಕಟ್ ಮಾಡಿರ್ತೀನಲ್ವ, ಅದು ಚೆನ್ನಾಗೇ ಫ್ರೈ ಆಗಿಬಿಡುತ್ತೆ, ಸಾಫ್ಟ್ ಆಗಿಬಿಡುತ್ತೆ. ಅದು ಸಾಫ್ಟ್ ಆಗ್ತಿದ್ದ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಾರ್ಮಲಾಗಿ ನಾನು ಬನ್ಸಿ ರವೆ ಉಪ್ಪಿಟ್ಟು ಮಾಡಿದಾಗ 1:3 ನೀರನ್ನು ಸೇರಿಸ್ತೀನಿ. ಇದು ಉಪ್ಪಿಟ್ಟಿನ ರವೆನಲ್ಲಿ ಉಪ್ಪಿಟ್ಟು ಮಾಡ್ತಾ ಇರೋದ್ರಿಂದ ನಾನು ಬರೀ 2 ಕಪ್ ಆಗುವಷ್ಟು ಮಾತ್ರ ನೀರನ್ನು ಹಾಕ್ತಾ ಇದ್ದೀನಿ. ಅಂದರೆ 1:2 ಅಳತೆಯಲ್ಲಿ ಮಾತ್ರ ನೀರನ್ನು ಹಾಕಬೇಕು. ಆವಾಗಷ್ಟೇ ನಮಗೆ ಉದ್ರುದ್ರಾಗಿ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು, ಇಲ್ಲಾಂದರೆ ಮೆತ್ತ ಮೆತ್ತಗೆ ಮುದ್ದೆ ಮುದ್ದೆ ಥರ ಇರುತ್ತೆ. ಸೊ ಇವಾಗ ಟೊಮೆಟೊನೂ ಸಹ ಸೇರಿಸಿದ್ದೀನಿ. ನೀರನ್ನು ಹಾಕಿದ ನಂತರ ನಮಗೆ ಟೊಮೆಟೊ ಇಷ್ಟ ಆಗಲ್ಲ ಉಪ್ಪಿಟ್ಟಿನಲ್ಲಿ ಅಂತ ಅಂದರೆ ಕೊನೆಯಲ್ಲಿ ನಿಂಬೆ ರಸ ಹಾಕ್ಕೋಬೋದು ನೀವು. ಇವಾಗ ನೀರು ಚೆನ್ನಾಗಿ ಕುದಿ ಬಂದಿದೆ. ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕಿದ್ದೀನಿ ಫಸ್ಟೇ. ನೀರು ಚೆನ್ನಾಗಿ ಕುದಿ ಬಂದಿದ್ದಾದ ನಂತರ ಇದನ್ನು ಸ್ವಲ್ಪ ಸ್ವಲ್ಪನೇ ರವೆ ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾ ಬಂದುಬಿಡಬೇಕು. ಒಟ್ಟಿಗೆ ಹಾಕ್ತೀನಿ ಅಂತ ಅಂದರೆ ಮೀಡಿಯಮ್ ರವೆ ಆಗಿರೋ ಕಾರಣ ಸ್ವಲ್ಪ ಗಂಟಾಗ್ಬಿಡುತ್ತೆ, ಆವಾಗಷ್ಟು ಚೆನ್ನಾಗಿ ಬರಲ್ಲ. ಬನ್ಸಿ ರವೆ ಮಾತ್ರ ಯಾವತ್ತೂ ಗಂಟಾಗಲ್ಲ, ಉಪ್ಪಿಟ್ಟಿನ ರವೆ ಮಾತ್ರ ಗಂಟಾಗೋದು. ಉಪ್ಪಿಟ್ಟಿನ ರವೆ ಮತ್ತು ಚಿರೋಟಿ ರವೆ ಇವೆರಡೂ ಅಷ್ಟೇ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ತಾ ಇರಬೇಕು.
ಹಾಗೆ ಬಿಟ್ಟರೆ ಗಂಟಾಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಚೆನ್ನಾಗಿ ಸ್ವಲ್ಪ ಗಟ್ಟಿ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 15-20 ಸೆಕೆಂಡ್ಗೆಲ್ಲ ಚೆನ್ನಾಗಿ ಅದು ನೀರನ್ನೆಲ್ಲ ಅಬ್ಸಾರ್ಬ್ ಮಾಡಿಕೊಂಡು ಗಟ್ಟಿ ಆಗಿಬಿಡುತ್ತೆ. ಸೊ ನೋಡಿ, ಈ ರೀತಿ ಗಟ್ಟಿ ಆಗ್ತಿದ್ದ ಹಾಗೆಯೇ ಪೂರ್ತಿ ಲೋ ಫ್ಲೇಮ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 3ರಿಂದ 4 ನಿಮಿಷ ಬಿಡಬೇಕು. 3ರಿಂದ 4 ನಿಮಿಷ ಆಗಿದೆ. ಚೆನ್ನಾಗಿ ಉಪ್ಪಿಟ್ಟಿನ ರವೆ ಏನು ಹಾಕಿದ್ವಲ್ಲ ಅದನ್ನು ಸಹ ಅರಳಿದೆ, ಅಂದರೆ ಚೆನ್ನಾಗಿ ಬೆಂದ್ಕೊಂಡಿದೆ. ಇವಾಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಅದರ ಹದ, ಉಪ್ಪಿಟ್ಟಿಂದು ಹದ ತೀರಾ ಉದುರುದ್ರಾಗೂ ಇಲ್ಲ, ತೀರಾ ತೆಳು ತೆಳುವಾಗೂ ಇಲ್ಲ, ಕರೆಕ್ಟ್ ಹದದಲ್ಲಿದೆ. ಇದೊಂದು ಚೂರು ತಣ್ಣಗಾದ್ಮೇಲೆ ಇನ್ನೂ ಸಹ ಉದುರುದ್ರಾಗುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ, ಒಂದು 2 ಹಿಡಿ ಆಗುವಷ್ಟು ಕಾಯಿ ತುರಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಬಿಸಿ ಬಿಸಿ ಆಗಿರೋವಂಥ ಉಪ್ಪಿಟ್ಟಿನ ರವೆ ಹಾಕಿ ಮಾಡಿರೋವಂಥ ಉಪ್ಪಿಟ್ಟು ರೆಡಿ. ಉಪ್ಪಿಟ್ಟಿನ ರವೆ ಅಂತ ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ರವೆನಲ್ಲಿ ಸುಮಾರು ವೆರೈಟಿಗಳಿದ್ದಾವೆ ಇವಾಗಂತೂ. ಕೆಲವೊಬ್ಬರಿಗೆ ಗೊತ್ತಾಗಲ್ಲ, ಉಪ್ಪಿಟ್ಟಿನ ರವೆ ರವೆ ಕೊಡಿ ಅಂತ ಅಂತಾರೆ. ಬನ್ಸಿ ರವೆನಾ, ಉಪ್ಪಿಟ್ಟು ರವೆನಾ, ಚಿರೋಟಿ ರವೆನಾ, ಮೀಡಿಯಮ್ ರವೆನಾ ಅಂತೆಲ್ಲ ಕೇಳ್ತಾರೆ. ಸೊ ನಾನಿಲ್ಲಿ ಯೂಸ್ ಮಾಡಿರೋದು ಉಪ್ಪಿಟ್ಟು ರವೆ ಅಥವಾ ಮೀಡಿಯಮ್ ರವೆ ಅಂತ ಅಂದ್ರೂ ಸಹ ಕೊಡ್ತಾರೆ. ಅದನ್ನು ಯೂಸ್ ಮಾಡಿ ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ. ಸೊ ನೋಡಿ, ಟೆಕ್ಸ್ಚರು ಸಖತ್ತಾಗಿದೆ, ಉಪ್ಪಿಟ್ಟು ಟೇಸ್ಟಿಯಾಗಿತ್ತು. ಜೊತೆಗೊಂದು ಉಪ್ಪಿನಕಾಯಿ ಮೊಸರಿದ್ರಂತೂ ಸಖತ್ತಾಗಿರುತ್ತೆ. ಸೊ ಮಧ್ಯಾಹ್ನದ ಊಟಕ್ಕೆ ಬೆಳಗ್ಗೆ ಹಿಂದಿನ ದಿನ ರಾತ್ರಿ ನಾನು ರೊಟ್ಟಿ ಜೊತೆಗೆ ಕಾಳಿಂದ ಗೊಜ್ಜು ಮಾಡಿದ್ನಲ್ಲ, ಅದೇ ಗೊಜ್ಜು ಸ್ವಲ್ಪ ಮಿಕ್ಕಿತ್ತು. ಅದನ್ನೇ ಒಂದು ಸಣ್ಣ ಪಾತ್ರೆಗೆ ಹಾಕಿಬಿಟ್ಟು ಅದನ್ನು ಸಹ ಚೆನ್ನಾಗಿ ಕುದಿಸಿ ಇಟ್ಟಿದ್ದೀನಿ. ಅನ್ನದ ಜೊತೆ ಅದೇ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅದ್ರ ಜೊತೆ ಬಿಸಿ ಬಿಸಿ ಅನ್ನನೂ ಸಹ ಬಸಿದು ರೆಡಿ ಮಾಡಿ ಇಟ್ಟಿದ್ದೀನಿ. ಕಾಳು ಗೊಜ್ಜು ಸಹ ರೆಡಿಯಾಗಿದೆ. ಹಿಂದಿನ ದಿನದಲ್ವಾ, ಅನ್ನದ ಜೊತೆ ತಿನ್ನೋದಕ್ಕೆ ಬೇಜಾರು, ಏನಾದರೂ ಬೇಕು ಅಂತ ಅನಿಸ್ಬಿಟ್ಟು ಇಲ್ಲಿ ಹಪ್ಪಳನೂ ಸಹ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನದ ಊಟಕ್ಕೆ ಇದಾಗಿತ್ತು. ಇನ್ನು ಸಂಜೆಗೂ ಇದೇ ಮಿಕ್ಕೊಂತು ಕಾಳುಗೊಜ್ಜೆನೇ, ಎಕ್ಸ್ಟ್ರಾ ಏನು ನಾನು ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಡೇ ಅಂದರೆ ಆಷಾಢ ಶುಕ್ರವಾರ ಇರೋದ್ರಿಂದ ದೇವ್ರ ಮನೆ ಪಾತ್ರೆನೆಲ್ಲ ಬೆಳಗ್ಗೆ ನೀಟ್ ಮಾಡಿ ಇಟ್ಟಿದ್ದೆ ನಾನು. ಹಾಗೆಯೇ ದೇವ್ರ ಮನೆಯೂ ಸಹ ನೀಟಾಗಿ ತೊಳೆದು ಸಾರಿಸಿ ಗುಡಿಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಶುಕ್ರವಾರಕ್ಕೆ ಬೆಳಗ್ಗೆನೇ ಎಲ್ಲ ಜೋಡಿಸ್ಬಿಟ್ಟು ರೆಡಿ ಮಾಡೋಣ ಅಂತ. ಹಾಗೆಯೇ ಪ್ರದೀಪು ದಹಿಪುರಿ ತಂದಿದ್ರು. ಸ್ವಲ್ಪ ದಹಿಪುರಿನ ಇಲ್ಲಿ ಹಾಕೊಂಡು ತಿಂತಾಯಿದ್ದೀನಿ. ಅವ್ರಿಗೆಲ್ಲ ಅಲ್ಲೇ ಕೊಟ್ಟಿದ್ದೆ. ನಾನಿಲ್ಲಿ ಮತ್ತೆ ಇಲ್ಲಿ ಅಡುಗೆ ಮನೇಲಿ ಸ್ವಲ್ಪ ಬಿಸಿ ಮಾಡಿ ಅನ್ನ ಎಲ್ಲ ಇಟ್ಟಿದ್ನಲ್ಲ, ಹಾಗಾಗಿ ನಾನಿಲ್ಲಿ ಅಡುಗೆ ಮನೆಯಲ್ಲೇ ಒಂದು ಸ್ವಲ್ಪ ಪ್ಲೇಟಿಗೆ ಹಾಕೊಂಡು ತಿಂತಾಯಿದ್ದೀನಿ. ನನಗಂತೂ ದಹಿ ಪುರಿ, ಸೇವ್ ಪುರಿ ಅಂದರೆ ತುಂಬಾ ಇಷ್ಟ. ಇನ್ನು ನೈಟ್ ಊಟಕ್ಕೆ ನಾನು ಏನೂ ಮಾಡೋ ಹಾಗಿರಲಿಲ್ಲ, ಬರೀ ರೈಸ್ ಮಾತ್ರ ಮಾಡಬೇಕಾಗಿತ್ತು ಅಷ್ಟೇ. ಕಾಳುಗೊಜ್ಜೆಲ್ಲ ಹಾಗೇ ಇತ್ತು. ಊಟದ ಜೊತೆಗೆ ಮಾವಿನ ಹಣ್ಣನ್ನು ಕಟ್ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ನಮ್ಮನೆಯ ಗುರುವಾರದ cooking vlog. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ದಿನದ cooking vlog ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.